ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಶಿವಕುಮಾರಿ ಮೇಡಮ್ ಅವರು ಇವತ್ತು ನಮ್ಮ ಯಶಿನ ವಾಷಿಂಗ್ ಮಿಷಿನ್ ತಗೊಂಡಿರ್ತಾರೆ. ಅದು ನಾವು ನಮ್ಮ ನೆಲಮಂಗ ತಾಲೂಕು ಎಂಟಕನಹಳ್ಳಿಗೆ ಬಂದಿರ್ತೀವಿ.
ಇದು ಜಾಸ್ತಿ ಓಡುತ್ತೆ, ತಗೊಳುತ್ತೆ.
ಓಕೆ ಹ್ಮ್ ಹ್ಮ್
ಮತ್ತೆ ಇದರಲ್ಲಿ ಹದಿನೈದು ಸೆಕೆಂಡ್ ಸಾಕು.
ಓಕೆ
ಇದು ಎರಡು ಸ ಎರಡು ಬೆಡ್ಶೀಟ್ ಹಾಕ್ಬೋದು, ದೊಡ್ಡದಾದ್ರೆ ಒಂದು ಹಾಕ್ಬೋದು.
ಓಕೆ
ಮತ್ತೆ ಬಟ್ಟೆ ಅಂದ್ರೆ ಒಂದು ಐದು ಐದು ಜೊತೆ ಹಾಕ್ಬೋದು, ನಾಲ್ಕು ಜೊತೆ ಐದು ಜೊತೆ ಹಾಕ್ಬೋದು.
ನಾಲ್ಕು ಜೊತೆ ಹಾಕ್ಬೋದಮ್ಮ ಇದಕ್ಕೆ? ಓಕೆ
ಅದು ನೀಟಾಗಿ ವಾಶ್ ಆಗುತ್ತೆ.
ಓಕೆ ಅಮ್ಮ, ಈಗ ನಿಮ್ಗೆ ಹೇಗೆ ಗೊತ್ತಾಯ್ತು ನಮ್ಮ Yashina washing machine?
ನಮಗೆ ನಮ್ಮನೆ ಹತ್ರ ತಗೊಂಡಿದ್ರು ತುಂಬಾ ಜನ, ತಗೊಂಡು ಯೂಸ್ ಮಾಡ್ತಾ ಇದ್ರು.
ಓಕೆ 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 ಮಾ
ಅವಾಗ ಅದರಿಂದ ನಾನು ನೋಡಿ ಅವ್ರ ಹತ್ರ ಎಲ್ಲ ಅವರು ಹಾಕೋದು ಒಗೆಯೋದು ಎಲ್ಲ ನೋಡ್ಬಿಟ್ಟು ನಾನು ಇದನ್ನ ಬುಕ್ ಮಾಡಿದ್ದೀನಿ.
ಹಾ ನೀವು ಕೂಡ ಬುಕ್ ಮಾಡಿ ತಗೊಂತಾ ಇದೀರಾ.
ಹಾಂ ಸರ್.
ಅಮ್ಮ, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ? ಸೊ ಈಗ ಅದಾದ್ರೆ ನಿಮ್ಗೆಲ್ಲ ಓವರ್ ಹೆಡ್ ಟ್ಯಾಂಕ್ ಬೇಕು, ಇದಕ್ಕೆ ಯಾವ್ದೇ ತರ ಓವರ್ ಹೆಡ್ ಟ್ಯಾಂಕ್ ಏನ್ ಬೇಡಲ್ವಾ?
ಇಲ್ಲ ಇಲ್ಲ,
ಜಸ್ಟ್ ಒಂದು ಮೂರ್ ಬಿಂಗೆ ನೀರಿದ್ರು ಸಾಕಲ್ವಾ?
ಹಾಂ ಸಾಕು. ಇದರಲ್ಲಿ ತೆಗ್ದಾದ್ರೂ ಹಾಕೋಬಹುದು, ಇಲ್ಲ ಕೊಳಾಯಿ ಹತ್ರ ಏನಾದರೂ ಹಾಕೊಂಡು ಇದು ಮಾಡ್ಕೊ, ನೀರು ತುಯ್ಕೊಬೋದು, ಇಲ್ಲ ಕೊಳಾಯಿದು ಇದು ಮಾಡ್ಕೋಬೋದು.
ಹ್ಮ್ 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 ಓಕೆ ಅಮ್ಮ, ಎಷ್ಟು ನಿಮಿಷ ಆಯ್ತು ಹಾಕಿ ನೀವು ಬಟ್ಟೆ ಈಗ ಅದನ್ನ?
ಈಗ
ಎಷ್ಟು ನಿಮಿಷ ಇವಾಗ ಆಗಿದ್ ನಿಮ್ಗೆ?
ಐದು ನಿಮಿಷ ಆಯ್ತು.
ಐದ್ ನಿಮಿಷ ಆಯ್ತು. ಐದ್ ನಿಮಿಷಕ್ಕೆ ಅವಲೇ ನೋಡಿ ಎಷ್ಟು ಕೊಳೆ ಬಿಟ್ಟಿದೆ, ನೀರ್ ಎಷ್ಟಿತ್ತು ಅಲ್ವಾ?
ಹಾಂ ಸರ್. ಹಾಂ,
ನೀವು ನೋಡಿದ್ರಿ ಅಲ್ವಾ ಮೊದ್ಲು ಯಾವ ರೀತಿ ನಿಮ್ಗೆ ವೈಟ್ ನೀರ್ ಕಾಣಿಸ್ತಿತ್ತು, ಈಗ ಯಾವಾಗ್ಲೇ ರೊಗ್ಗಲ್ಲಿರುವಂತ ಸ್ವಲ್ಪ ಕೊಳೆನೂ ಬಿಟ್ಟಿದೆ, ನೀವು ನೋಡ್ತಾ ಇರ್ಬೋದು.
ಹೌದು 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 ಹೌದು.
ಅಮ್ಮ, ನಿಮ್ ಫ್ರೆಂಡ್ ಸರ್ಕಲ್ ಹೇಳ್ಬೋದಲ್ವಾ?
ಹಾಂ ಸರ್, ಹೇಳ್ಬೋದು.
ಹೇಳ್ಬೋದಲ್ವಾ? ಪ್ರತಿಯೊಬ್ರು ಬಡವರು ಕೂಡ ಯೂಸ್ ಮಾಡ್ಬೋದಲ್ವಾ?
ಹೌದು ಸರ್, ಹೌದು.
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಿಮಗೂ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಕೆಳಗಡೆ ಕೊಟ್ಟಿರುವಂತ ನಂಬರ್ ನಮ್ದು double seven six double zero double eight triple five ಹಾಗೂ seven two triple seven triple eight double ತ್ರೀಗೆ ಕರೆ ಮಾಡಿದರೆ ನಾವು ನಿಮ್ಮ ಮನೆ ಹತ್ರ ಬಂದು ತಂದು ಕೊಡ್ತೇವೆ. ಧನ್ಯವಾದಗಳು ಸ್ನೇಹಿತರೆ. ಸೊ ನಾವು ಯಾವ ಪೌಡರ್ ಯೂಸ್ ಮಾಡ್ತೇವೆ ಹೇಳ್ತೀವಿ ಅಂತಂದ್ರೆ, ಸೊ ಟೈಡು ಇಲ್ಲಾಂದ್ರೆ ಸರ್ಫೆಕ್ಸಲ್ ಯೂಸ್ ಮಾಡಿದ್ರೆ ಸೊ ನಿಮ್ಗೆ ಉತ್ತಮವಾದಂತ ರಿಸಲ್ಟ್ ಕೂಡ ಬರುತ್ತೆ. ಮೂರಡಿ ಹಾಕಿಮ್ಮ. ನೀವು ನಮ್ಮ Yashina washing machine ten K G A B S ಫೈಬರ್ಗೆ ನಾಲ್ಕು ಜೊತೆ ಬಟ್ಟೆನ ಹಾಕ್ಬೋದು, ನಾಲ್ಕು ಶರ್ಟು ನಾಲ್ಕು ಪ್ಯಾಂಟ್ ಅನ್ನ, ಮತ್ತೆ ಚಿಕ್ಕ ಚಿಕ್ಕ ರಗ್ಗು ಈ ತರ ಎಲ್ಲ ಹಾಕೊಬಹುದು. ಹಾಕಿಮ್ಮ ಮೂರಿಡಿ. ನೀವು ನೋಡ್ತಾ ಇರ್ಬೋದು, ಮೂರಿಡಿ ಸೋಪಿನ ಪುಡಿನ ಹಾಕ್ತಾ ಹಾಕೋಬೇಕು ನಾವು ಈ ತರ. ಜಾಸ್ತಿ ಕೊಳೆ ಇತ್ತು ಅಂತಂದ್ರೆ, ಕೊಳೆ ಇಲ್ಲ ಅಂದ್ರೆ ಸ್ವಲ್ಪ ಕಮ್ಮಿ ಹಾಕೊಬೋದು. ನೋಡಿ ಸ್ನೇಹಿತರೆ, ಈಗ ನಾನು ಯಾವ ರೀತಿ ವಾಷಿಂಗ್ ಮಿಷಿನ್ ಆನ್ ಮಾಡಬೇಕು ಅಂತ ಹೇಳ್ತಿದ್ದೀನಿ. ಸೊ ಇದರಲ್ಲಿ ಹದಿನೈದು ನಿಮಿಷ ಇರುತ್ತೆ ಆಂಟಿ ಕ್ಲಾಕ್ ಡಿವೈಸ್ ಅಂತ. ಸೊ ನೋಡಿ ಐದು ನಿಮಿಷ, ಸೊ ನೋಡಿ ಹತ್ತು ನಿಮಿಷ, ಹದಿನೈದು ನಿಮಿಷ ಇರುತ್ತೆ. ರೈಟ್ ಸೈಡ್ ತಿರುಗಿಸ್ಬೇಕಮ್ಮ ನೀವೀಗ, ಓಕೆನಾ? ನೋಡಿ ಈ ತರ ಇರುತ್ತೆ. ಐದು, ಹತ್ತು, ಹದಿನೈದು. ನೋಡಿ ಇದು ಇಲ್ಲಿಗೆ ಬರ್ಬೇಕು ಮಾರ್ಕು. ಅದಷ್ಟೇ ಟಕ್ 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 ಅಂತ ರಿವರ್ಸ್ ಹೋಗಿ ಆಫ್ ಆಗ್ಬಿಡುತ್ತಮ್ಮ.
ರಿವರ್ಸ್ ಆಫ್ ಆಗುತ್ತೆ ಅದಾಗ.
ಹಾ, ನೀವು ನೋಡ್ತಾ ಇರ್ಬೇಕು ಸ್ನೇಹಿತರೆ, ಈಗ ನೋಡಿ ಯಾವ ರೀತಿ ವರ್ಕ್ ಆಗ್ತಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಹಾಕಿಮ್ಮ ಇವಾಗ ಅದನ್ನ ಬೆಡ್ಶೀಟ್ ಹಾಕಿ ಇದನ್ನ.
ಬೆಡ್ಶೀಟ್ ಹಾಕ್ಬೇಕು,
ನೀವು ನೋಡ್ತಾ ಇರ್ಬೋದು ಈಗ ಬೆಡ್ಶೀಟ್ ಅನ್ನ ಹಾಕ್ತಾ ಇದಾರೆ ಯಶಿನ ವಾಷಿಂಗ್ ಮಿಷಿನ್ಗೆ. ಹಾಕಿ ಹಾಕಿ ತಗೊಳ್ಳುತ್ತದೆ.
ಇನ್ನೊಂದು ಹಾಕ್ಬೋದು.
ಇನ್ನೊಂದು ಹಾಕಿಮ್ಮ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ತಗೊಂತಾ ಇದೆ ಅಂತ.
ನೋಡ್ತಾ ಇರ್ಬೋದು, ಇನ್ನೊಂದು ಕೂಡ ಬೆಡ್ಶೀಟ್ ಅನ್ನ ಹಾಕ್ತಾ ಇದ್ದಾರೆ. ಸೊ ನಮ್ಮ ಯಶಿನಾ ವಾಷಿಂಗ್ ಮಿಷಿನ್ಗೆ ಸೊ ಚಿಕ್ಕ ಚಿಕ್ಕ ಬೆಡ್ಶೀಟ್ಗಳನ್ನ ಎರಡನ್ನ ಯೂಸ್ ಮಾಡ್ಬೋದಮ್ಮ. ಹೋಗುತ್ತೆ ಹೋಗುತ್ತೆ ಬಿಡಿ ಮ್ಯಾಮ್. ಹತ್ತು ಕೆಜಿ ಒಳಗಡೆ ಇದ್ರೆ ಸೊ ನಿಮ್ಗೆ ಯೂಸ್ ಆಗುತ್ತೆ. ಈ ಎರಡು ಬೆಡ್ಶೀಟ್ಗಳನ್ನ ಹಾಕಿರ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಯೂಸ್ ಆಗ್ತಿದೆ ಅಂತ ಮಿಷಿನ್. ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಬಂದಿರೋದು ನಮ್ಮ ಎಂಟ್ಕನಹಳ್ಳಿಗೆ ಬಂದಿದ್ದೀವಿ. ಸೊ ವಾಷಿಂಗ್ ಮಿಷಿನ್ ಯಾವ ರೀತಿ ಯೂಸ್ ಮಾಡೋಕೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಾಟರ್ ಲೆವೆಲ್ ತನಕ ನೀರ್ ಹಾಕ್ಬೇಕಾಗತ್ತೆ ನೀವು.
ಸಾಕಾ?
ಯಾಕೆ ಮೈನ ನೀವು ನೋಡ್ತಾ ಇರ್ಬೋದು, ಈ ತರ ಎತ್ತು ಬೇಕಾದ್ರೆ ಒಯ್ಬೋದು, ಇಲ್ಲಾಂದ್ರೆ ಸೊ ನೆಲ್ಲಿ ಇರುತ್ತೆ ನೋಡಿ. ಸೊ ನೆಲ್ಲಿಂದ ಡೈರೆಕ್ಟ್ ಕೂಡ ನೀವು ಹಾಕೊಬೋದು. ಅದಾದ ನಂತರ ಮೂರ್ ಇಡೀ ಪೌಡರ್ನ ಹಾಕ್ಬೇಕಾಗತ್ತೆ.